ನಾಲ್ಕೈದು ವರ್ಷಿನೊಳಗಿರುವಂತ ಈ ಲಿಂಗಮ್ಮ ಬಹಳ ದಿನಕ್ಕ ಮಕ್ಕಳಾಗಿದ್ದಾವೆ ಅಂದ ಮೇಲೆ ಆ ಮಕ್ಕಳ ಮೇಲೆ ಬಹಳ ಪ್ರೀತಿ ಸಹಜವಾಗಿ ತಂದೆ ತಾಯಿದಿರ್ತದೆ. ಹಂಗ ಇಲ್ಲಿ ಲಿಂಗಮ್ಮನ ಮೇಲೆ ಬಹಳ ಪ್ರೀತಿ. ಆ ಲಿಂಗಮ್ಮ ಎದರ ಮೇಲೆ ಪ್ರೀತಿ ಇದ್ದಳು ಅಂದ್ರ, ಲಿಂಗಮ್ಮ ಯಾವ್ದ್ರ ಮೇಲೆ ಅತಿಯಾದ ಪ್ರೀತಿ ಇದ್ದಳು ಅಂದ್ರ ಬೇಸನ ಉಂಡಿ ಮೇಲೆ ಆ ಮಗು ಬಹಳ ಪ್ರೀತಿ ಮಾಡ್ತಿತ್ತು. ತಾಯಿ ಇದನ್ನ ಅರ್ಥ ಮಾಡಿಕೊಂಡು ತಾಯಿ ಇದನ್ನ ಅರ್ಥ ಮಾಡಿಕೊಂಡ ನನ್ನ ಮಗಳ ದಿನಾಲು ಈ ಉಂಡಿಯನ್ನ ತಿಲ್ಲಿ ಅಂತ ಹೇಳಿ, ಇವುಗಳನ್ನ ದಿನಾಲು ಸ್ವೀಕಾರ ಮಾಡಲಿ ಅಂತ ಹೇಳಿ ಆ ತಾಯಿ ಏನ್ ಮಾಡಿದಾಳೆ ಅಂದ್ರೆ, ಒಂದು ಡಬ್ಬಿಯ ತುಂಬ ಒಂದು ಡಬ್ಬಿಯ ತುಂಬ ಪ್ರಸಾದವನ್ನ ಮಾಡಿ ಉಂಡಿಯನ್ನು ಮಾಡಿ ತುಂಬಿಟ್ಟ ಲಿಂಗಮ್ಮಳಿಗೆ ಹೇಳ್ಯಾಳ, ಯಾವ ಮಗಳ ಯಾವ ಮಗಳ ನಿನಗೆ ಯಾವಾಗ ಹಸಿವೆ ಆಗ್ತದ, ಯಾವಾಗ ತಿನ್ನಂಗ ಅನಿಸ್ತದ, ಇದ್ರೊಳಗಿನ ಉಂಡಿಯನ್ನ ನೀನು ತಿನ್ನು ಅಂತ ಹೇಳಿ ತಾಯಿ ಅದ್ರೊಳಗ ಮಾಡಿರುವಂತ ಎಲ್ಲ ಪ್ರಸಾದವನ್ನ ತೋರಿಸ್ಯಾಳ. ಲಿಂಗಮ್ಮ ಅದನ್ನ ನೋಡಿದ ಗಳಿಗೆ ಒಳಗ ಒಂದು ರೀತಿಯ ಖುಷಿಯಾಗ್ಯಾದ. ತಾಯಿ ಏನ್ ಮಾಡ್ಯಾಳಂದ್ರ ಆ ಲಿಂಗಮ್ಮಳಿಗೆ ಇಟ್ಟು ಹೇಳಿ ಆ ತಾಯಿ ಮನೆಯ ಕೆಲಸದೊಳಗ ತಾನು ತೊಡಗಿದಾಳ. ಮನೆಯ ಕೆಲಸವನ್ನ ಮುಗಿಸಿ ಶಿರ್ಸಮ್ಮ ಏನ್ ಮಾಡಿದಾಳೆ ಅಂದ್ರೆ ಬಟ್ಟೆಗಳನ್ನ ತೊಳಿಬೇಕು ಅಂತ ಹೇಳಿ ಹಳ್ಳಕ್ಕೆ ಹೋಗಿದಾಳ. ಬಟ್ಟೆ ತೊಳೆಯಕ ಯಾವಾಗ ತಾಯಿ ಹಳ್ಳಕ್ಕೆ ಹೋಗ್ಯಾಳ, ಇಲ್ಲಿ ಮನೆಯೊಳಗೊಂದು ಘಟನಾ ನಡೆಯುತ್ತ. ಏನ್ ಘಟನೆ ನಡೀತದೆ ಅಂದ್ರ, ಈ ಮನೆಯೊಳಗ ಲಿಂಗಮ್ಮ ಒಬ್ಬಳೇ ಅದಾಳೆ. ಅನಂತರಾಯ ಆ ಕಡೆ ಕಾಯಕವನ್ನ ಮಾಡಾಕತ್ಯಾರ. ತಾಯಿ ಬಟ್ಟೆಯನ್ನ ತೊಳಿಲಿಕ್ಕೆ ಹೋಗ್ಯಾಳ. ಆ ಪ್ರಸಂಗದೊಳಗ ಆ ಗಳಿಗೆ ಒಳಗ ಇವರ ಮನೆಯೊಳಗ ಒಬ್ಬ ಭಿಕ್ಷಾಂದೇಹಿ ಅಂತ ಬರ್ತಾರ. ಮನೆಯೊಳಗ ಯಾವಾಗ ಭಿಕ್ಷಾಂದೇಹಿ ಅಂತ ಬಂದಾನೆ, ಆ ಪ್ರಸಂಗದೊಳಗ ಆ ಬಂದಿರುವಂತ ವ್ಯಕ್ತಿ ಬರೀ ಭಿಕ್ಷಾಂದೇಹಿ ಅಂತ ಹೇಳಿ ಹಾಗೇ ನಿಲ್ಲಲಿಲ್ಲ. ಅವ ಮತ್ತೊಂದು ಮಾತನ್ನ ಹೇಳ್ತಾನೆ, ಯಾವ ಮನೆಯೊಳಗ ಯಾರಿದ್ದೀರಿ, ಯಾವ ಮನೆಯೊಳಗ ಯಾರಿದ್ದೀರಿ, ಮೂರು ದಿನದಿಂದ ನಾನು ನನ್ನ ಮಕ್ಕಳ ಹೊಟ್ಟಿಗೆ ಅನ್ನ ಇಲ್ಲದ ಇದ್ದೀವಿ, ಮೂರು ದಿನಗಳಿಂದ ನಾನು ನನ್ನ ಮಕ್ಕಳ ಮನೆಯೊಳಗ ಅನ್ನ ಇಲ್ಲದ ಇದ್ದೇವೆ, ಏನಾದರೂ ಜರ ಅನ್ನವನ್ನ ನೀಡಿ ಪುಣ್ಯವನ್ನ ಕಟ್ಟಿಕೊಳ್ಳಿ ಅಂತ ಕರೀತಾರೆ. ಈ ಧ್ವನಿ ಆರು ವರ್ಷದಲ್ಲಿರುವಂತಹ ಲಿಂಗಮ್ಮಳ ಕಿವಿಯೊಳಗ ಬೀಳುತ್ತಾರೆ. ಇವತ್ತ ಅರವತ್ತು ವರ್ಷ ಆದ್ರನ ಈ ಚಿಂತನೆಯನ್ನು ನಮ್ಮ ಮಾಡ್ಲಿಕ್ಕಾಗಿಲ್ಲ. ಆರನೆಯ ವಯಸ್ಸಿನೊಳಗ ಲಿಂಗಮ್ಮಳ ಹೃದಯಕ್ಕ ಈ ಮಾತ ತಾಗ್ಯಾದ. ಹೃದಯಕ್ಕ ಯಾವುದೇ ಒಂದು ವಿಷಯವನ್ನ ನಾವು ಯಾವ್ದನ್ನ ಕೇಳ್ತೇವೆ, ಯಾವ್ದನ್ನ ನೋಡ್ತೇವೆ, ಜರ ಮನುಷ್ಯನ ಮ್ಯಾಲ ಪರಿಣಾಮ ಇರ್ಬೇಕ್ರಿ. ಪರಿಣಾಮ ಇರ್ಲಿಲ್ಲ ಅಂದ್ರ ನಾಯಿ ಸಮುದ್ರಕ್ಕೆ ಹೋದ್ರನ ನೆಕ್ಕಿ ಕುಡಿಯುವಂಗ ನಮ್ಮ ಬದುಕಾಗ್ತ. ಯಾವ್ದನ್ನ ಮನುಷ್ಯ ಹೇಳ್ಯಾನ, ಯಾವ್ದನ್ನ ಕೇಳ್ಯಾನ, ಯಾವ್ದನ್ನ ನೋಡ್ತಾನ, ಜರ ಮನುಷ್ಯನ ಮ್ಯಾಲ ಪರಿಣಾಮ ಇರಬೇಕು. ಈ ಲಿಂಗಮ್ಮಳಿಗೆ ಎಷ್ಟು ಪರಿಣಾಮ ಐತು ನೋಡಿ. ಪರಿಣಾಮ ಆದವ್ರೇ ದೊಡ್ಡವರಾಗ್ಯಾರ, ಪರಿಣಾಮ ಆದವ್ರೇ ಮಹಾತ್ಮರಾಗ್ಯಾರ, ಪರಿಣಾಮ ಆದವ್ರೇ ಈ ನಾಡಿಗೊಂದು ಹೆಜ್ಜೆಯ ಗುರುತಾಗ್ಯಾರ. ಮಹಾತ್ಮ ಗಾಂಧೀಜಿಯವರ ವಾಯುವಿಹಾರಕ್ಕೆ ಹೋಗ್ತಿದಾರ. ಮಹಾತ್ಮ ಗಾಂಧೀಜಿಯವರ ವಾಯುವಿಹಾರಕ್ಕೆ ಹೋಗುವಾಗ ಒಂದು ಹಳ್ಳ, ಆ ಹಳ್ಳದೊಳಗ ವಯಸ್ಸಾಗಿರುವಂತ ಅಜ್ಜಿ, ವಯಸ್ಸಾಗಿರುವಂತ ಮುದುಕಿ ಹಳ್ಳದೊಳಗ ಬಟ್ಟಿ ತೊಳಿತೀಳಂತ. ಆ ಹಳ್ಳದೊಳಗ ಏನು ಬಟ್ಟಿ ತೊಳಿತಾರೆ, ಗಾಂಧೀಜಿಯವರ ಅದೇ ಮಾರ್ಗವಾಗಿ ಹೊರಟಾರ. ಆದ್ರ ಆ ಮುದುಕಿ ಹ್ಯಾಂಗ ಬಟ್ಟಿ ತೊಳಿತೀಳು ಅಂದ್ರ ಅರ್ಧ ಸೀರೆಯನ್ನ ದೇಹಕ್ಕ ಮರೆ ಮಾಡ್ಯಾಳ, ಅರ್ಧ ಸೀರೆ ದೇಹಕ್ಕ ಮರೆ ಮಾಡ್ಯಾಳ, ಇನ್ನು ಅರ್ಧ ಸೀರೆಯನ್ನ ನೀರಾಗ ತೊಳಿತೀಳಂತ. ಒಂದು ಗಳಿಗೆ ಆದ ಮೇಲೆ ಆ ಅರ್ಧ ಸೀರೆಯನ್ನ ಒಣಗಿಸಿ ದೇಹಕ್ಕ ಮರೆ ಮಾಡಿ ಇನ್ನರ್ಧ ಸೀರೆಯನ್ನ ನೀರಾಗ ತೊಳ್ಕೊಂಡಳು. ಇದನ್ನ ಗಾಂಧೀಜಿಯವರು ನೋಡಿದರು. ನೋಡಿರುವಂತಹ ಗಾಂಧೀಜಿಯವರಂತಾರೆ, ಆ ತಾಯಿ ಮ್ಯಾಲ ಬಂದ ಮೇಲೆ ಕೇಳ್ತಾರ, ಯವ ಹಿಂಗ್ಯಾಕ, ಯವ ಹಿಂಗ್ಯಾಕ ಅಂತ ಕೇಳಿದ್ರು. ಆ ಅಜ್ಜಿ ಹೇಳ್ತಾಳ, ಯಪ್ಪ ಏನು ಮಾಡ್ಲಿ, ನಮ್ಮ ಮನೆಯೊಳಗ ಬಡತನ ಹಾಸುಕೊಂಡು ಹೊಚ್ಕೊಂಡು ಮಕ್ಕೊಂಡಾರ, ನಾಲ್ಕು ದಿನಗಳಿಂದ ಸ್ನಾನ ಮಾಡಿಲ್ಲ, ಉಡಾಕ ಇನ್ನೊಂದು ಸೀರೆ ಇಲ್ಲ, ಅದಕ್ಕಾಗಿನೇ ಅರ್ಧ ಸೀರೆ ಉಟ್ಟಿದ್ದೇನೆ, ಅರ್ಧ ಸೀರೆ ನಾನು ತೊಳ್ಕೊಂಡೆ ಅಂತ ಹೇಳಿದ್ರು.
ಈ ಒಂದ ಮಾತ ಗಾಂಧಿಯವರ ಮೇಲೆ ಎಷ್ಟು ಪರಿಣಾಮ ಕೊಟ್ಟು ಅಂದ್ರ, ಗಾಂಧಿಯವರಂತಾರ, ನಾನು ನೋಡಿದ್ರ ಮೈ ತುಂಬ ಬಟ್ಟೆ ಹಾಕ್ತೀನಿ, ನನ್ನ ನಾಡಿನ ಜನತೆಗೆ ಬಟ್ಟೆ ಇಲ್ಲ, ನನ್ನ ನಾಡಿನ ಜನತೆಗೆ ಬಟ್ಟೆ ಇಲ್ಲ ಅಂತ ಹೇಳಿ ಅವತ್ತ ಮನೆಗೆ ಬಂದ ಮೇಲೆ ಒಂದು ನಿರ್ಧಾರ ಮಾಡಿದರ, ಎಲ್ಲಿವರೆಗೆ ನನ್ನ ಜನತೆಗೆ ಬಟ್ಟೆ ಇರಲ್ಲ, ನಾನು ಮೈ ತುಂಬ ಬಟ್ಟೆ ಹಾಕಬಾರದು ಅಂತ ಒಂದು ಲಂಡ ಪಂಜೆಯನ್ನ ಮೈ ಮೇಲೆ ಶಲ್ಯ ಹಾಕುವಂತ ಬದುಕ ಗಾಂಧೀಜಿಯವರ ಜೀವನದೊಳಗೆ ಬರ್ತದೆ. ನಾ ಇದು ನಿಮಗೆ ಯಾಕೆ ಹೇಳದೆ ಅಂದ್ರ, ಯಾವ್ದು ಮನುಷ್ಯ ನೋಡ್ತಾನ, ಯಾವ್ದನ್ನ ಕೇಳ್ತಾನ, ಜರ ಮನುಷ್ಯನ ಮ್ಯಾಲ ಪರಿಣಾಮ ಇರಬೇಕು. ಅದಕ್ಕೆ ಇಲ್ಲಿ ನೋಡಿ, ಆ ಲಿಂಗಮ್ಮಳಿಗೆ ಎಷ್ಟು ಪರಿಣಾಮ ಆಗ್ಯದಂದ್ರ, ಮೂರು ದಿನ ಉಂಡಿಲ್ಲ ಅನ್ನುವ ಶಬ್ದ ಮನುಷ್ಯನ ಮ್ಯಾಲ ಪರಿಣಾಮಕಾರಿಯಾಗ್ಯದ. ಆ ಮಗು ಏನ್ ಮಾಡ್ತಾರೆ ಅಂದ್ರೆ, ಆ ತಾಯಿ ಮಾಡಿರುವಂತ ಉಂಡಿ ಏನಿತ್ತು ಅಲ್ಲ, ಅದು ಎಲ್ಲವನ್ನ ಒಯ್ದು ಅದು ಎಲ್ಲವನ್ನ ಒಯ್ದ, ಯಪ್ಪ ಮೂರು ದಿನ ಉಂಡಿಲ್ಲ ಅಂತೀಯಲ್ಲ, ಮನ್ಯಾಗ ಮಕ್ಕಳು ಉಪವಾಸ ಅದ ಅಂತೀಯಲ್ಲ, ಈ ಪ್ರಸಾದವನ್ನ, ಈ ಉಂಡಿಯನ್ನ ನಿನ್ನ ಮಕ್ಕಳಿಗೆ ಕೊಡು ಅಂತ ಹೇಳಿ ಇಡಿಯಾಗಿರುವಂತ ಉಂಡಿಯನ್ನೇ ದಾನವಾಗಿ ಕೊಡ್ತಾಳ. ಅದಕ್ಕ ದಾನ ದಾಸೋಹಿ ಆಗ್ಯಾಳ. ನೋಡಿ, ಸಣ್ಣ ವಯಸ್ಸಿನೊಳಗನ ಇನ್ನೊಬ್ಬರ ಹಸಿವ, ಇನ್ನೊಬ್ಬರ ನೋವ, ಇನ್ನೊಬ್ಬರ ದುಃಖ ದುಮಾನಗಳನ್ನ ಅರ್ಥ ಮಾಡಿಕೊಳ್ಳುವಂತ ಹೃದಯ ಯಾರಲ್ಲಿ ಕಾಣ್ತೀವಿ? ಲಿಂಗಮ್ಮಳಲ್ಲಿ ಕಾಣ್ತೀವಿ. ಜಗತ್ನ್ಯಾಗ ಯಾರಿಗೆ ದೊಡ್ಡವರು ಅನ್ನೋದ್ರಿ? ಯಾರಿಗೆ ಸಾವುಕಾರ ಬೇಕಾಗ್ಯದ? ಮಾಡ್ಯದ ಮೇಲೆ ಮಾಡ್ಯಾ ಕಟ್ಟಿದ್ರ ಅವ ಸಾವುಕಾರ ಅಲ್ಲ. ಯಾವ ಇನ್ನೊಬ್ಬನಿಗೆ ಸಲುತ್ತಾನ, ಯಾವ ಇನ್ನೊಬ್ಬರನ್ನ ನೋಡ್ತಾನ, ಅವನಿಗೆ ಸಾವುಕಾರ ಬೇಕೇ ವಿನ ಈ ಉಳಿದವ್ರು ಎಲ್ಲರಿಗೆ ಸಾವುಕಾರನ್ನಕ್ಕಾಗಲ್ಲ. ಅದಕ್ಕ ಈ ಜಗತ್ತಿನೊಳಗ ದೊಡ್ಡವರು ಅಂದ್ರ ಇಂಥವ್ರಿಗೆ ಅನ್ಬೇಕಾಗ್ಯದ. ಅಕ್ಬರ್ ಮಹಾರಾಜ ಸಭೆಗೆ ಬಂದ್ರ ಒಂದೊಂದು ಪ್ರಶ್ನೆ ಕೇಳ್ತಿದ್ದ. ಅವತ್ತ ಅಕ್ಬರ್ ಮಹಾರಾಜ ಏನ್ ಪ್ರಶ್ನೆ ಕೇಳದ? ಸಂಸಾರ ಮೇ ಬಡ ಆದ್ಮಿ ಕೌನ್ ಹೈ ಅಂತ ಕೇಳದ. ಈ ನಾಡಿನಾಗ, ಈ ಪ್ರಪಂಚದಾಗ ಯಾರು ದೊಡ್ಡವರಪ್ಪ, ಯಾರು ದೊಡ್ಡವರು ಅಂತ ಕೇಳದ. ಅರಮನೆಯೊಳಗ ಎಲ್ಲ ಮಂತ್ರಿಗಳದಾರ. ಆಗ ಒಬ್ಬ ಮಂತ್ರಿ ಎದ್ದು ನಿಂತು ಹೇಳ್ದ, ಮಹಾರಾಜ್, ಈ ನಾಡಿನಾಗ ಯಾರು ದೊಡ್ಡವರು ಅಂದ್ರ ಜಿಸ್ಕೆ ಪಾಸ್ ದೌಲತ್ ಹೈ ವಹಿ ಬಡ ಆದ್ಮಿ ಹೈ ಅಂದವ. ಯಾವ ಹತ್ತಿರ ದೌಲತ್ತದ ಅವ ಈ ನಾಡಿನಾಗ ದೊಡ್ಡವ.
ಮಗದೊಬ್ಬ ಪಂಡಿತ ಹೇಳ್ದ, ಮಹಾರಾಜ್ ದೌಲತ್ತ ಇದ್ರ ದೊಡ್ಡವರಲ್ಲ, ಹಾಗಾದ್ರೆ ಯಾರು ದೊಡ್ಡವರು? ಆಗ ಮತ್ತೊಬ್ಬ ಮಂತ್ರಿ ಹೇಳ್ದ, ಜಿಸ್ಕೆ ಪಾಸ್ ಧನ್ ಹೈ ವಹಿ ಬಡ ಆದ್ಮಿ ಹೈ ಅಂದ. ಯಾವನ ಹತ್ರ ಹಣ ಅದ ಅವ ಈ ನಾಡಿನ್ಯಾಗ ದೊಡ್ಡವ. ಇವ್ರು ಎಲ್ಲಾರ್ದ ಕೇಳಿ ಅಕ್ಬರ್ ಮಹಾರಾಜ ಅಂದ, ಹಣ ಇದ್ರೆ ದೊಡ್ಡವ್ರೇನ್? ಮತ್ತೊಬ್ಬ ಮಂತ್ರಿ ಎದ್ದು ನಿಂತ ಹೇಳ್ತಾನೆ, ಜಿಸ್ಕೆ ಪಾಸ್ ವಿದ್ಯಾ ಹೈ ವಹಿ ಬಡ ಆದ್ಮಿ ಹೈ ಅಂದವ. ಯಾವನ ಹತ್ತಿರ ಹಣ ಅದ, ಯಾವನ ಹತ್ತಿರ ಹಣ ಅದ ಅವ ಈ ನಾಡಿನ್ಯಾಗ ದೊಡ್ಡವ ಅಂತ ಹೇಳ. ಇದು ಎಲ್ಲವನ್ನ ಕೇಳಿರುವಂತ ಅಕ್ಬರ್ ಮಹಾರಾಜ ಬೀರ್ಬಲ್ಗೆ ಕೇಳ್ತಾನ, ಬೀರ್ಬಲ್ ಸಂಸಾರವೇ ಬಡ ಆದ್ಮಿ ಕೌನ್ ಹೈ ಅಂದ ಮತ್ತ. ಅವಾಗ ಬೀರ್ಬಲ್ ಹೇಳ್ತಾನೆ, ಹಣ ಇದ್ರು ದೊಡ್ಡವರಲ್ಲ, ದೌಲತ್ತು ಇದ್ರು ದೊಡ್ಡವರಲ್ಲ, ವಿದ್ಯೆ ಇದ್ರು ದೊಡ್ಡವರಲ್ಲ, ಹಾಗಾದ್ರೆ ಈ ನಾಡಿನ್ಯಾಗ ಯಾರು ದೊಡ್ಡವರು ಅನ್ನೋದ ಬೀರ್ಬಲ್ ಹೇಳ್ತಾನೆ, ಹುಜೂರ್ दूसरों के दुख दूर करने के लिए वही कोशिश करता है वही बड़ा आदमी है ಅಂದವ. ಈ ಜಗತ್ತಿನಾಗ ಯಾರು ದೊಡ್ಡವರಂದ್ರ ಇನ್ನೊಬ್ಬರ ದುಃಖ ದುಮಾನಗಳನ್ನ ಯಾವ ದೂರ ಮಾಡ್ತಾನ ಅವ ದೊಡ್ಡವರು. ಅದಕ್ಕೆ ಇಲ್ಲಿ ಯಾರು ದೊಡ್ಡವರ? ಲಿಂಗಮ್ಮ ತಾಯಿ ದೊಡ್ಡವಳು ಅನ್ನೋದು ಹೇಳ್ತೀವಿ. ಅಂತ ಮಹಾತಾಯಿ ಬಾಲ್ಯದೊಳಗನ ಇಂಥ ವಿಚಾರವನ್ನ ಇಟ್ಟುಕೊಂಡ ಆ ತಾಯಿ ತಾಯಿಯ ಮಡಿಲಿನಲ್ಲಿ ಬೆಳಿಬೇಕಾದ್ರ ಆಗಲೇ ಎಂಟು ಒಂಬತ್ತು ವಯಸ್ಸುಗಳು ಬಂದಿದ್ದಾವೆ. ಆ ಮಗುವಿಗೆ ಅನಂತರಾಯ ಸಿರಸಮ್ಮರ ಅಕ್ಷರಾಭ್ಯಾಸವನ್ನ ಶಿಕ್ಷಣವನ್ನು ಕೊಡಿಸಬೇಕು ಅಂತ ಯೋಚನೆ ಮಾಡ್ಯಾರ. ಈಗಿನ ಹಾಗೆ ಇದು ಎಂಟು ನೂರು ವರ್ಷಗಳ ಹಿಂದಿನ ಕತೆ. ಈಗಿನ ಹಾಗೆ ಶಾಲೆ ಕಾಲೇಜುಗಳು ಇರಲಿಲ್ಲ. ಗುರುಕುಲಗಳಲ್ಲಿ, ಮಠಮಾನ್ಯಗಳಲ್ಲಿ, ದೇವಸ್ಥಾನಗಳಲ್ಲಿ ಅಕ್ಷರಾಭ್ಯಾಸಗಳನ್ನು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿಯೊಳಗ ಈ ಲಿಂಗಮ್ಮಳಿಗೂ ಕೂಡ ಎಲ್ಲಿಗೈದು ಅಕ್ಷರಾಭ್ಯಾಸ ಆರಂಭ ಮಾಡಿದ್ದಾರೆ ಅಂದ್ರೆ ಅದೇ ಊರೊಳಗಿರುವಂತ ಅಯ್ಯನವರ ಪಾಠಶಾಲೆ. ಆ ಅಯ್ಯನವರ ಪಾಠಶಾಲೆಯೊಳಗ ಈ ತಾಯಿಗೆ ಅಕ್ಷರಾಭ್ಯಾಸವನ್ನ ಆರಂಭ ಮಾಡಿದ್ದಾರೆ. ಅವಾಗೆಲ್ಲ ಈ ಓಂಕಾರದಿಂದ ಆರಂಭ ಮಾಡ್ತಿದ್ರು ಅಂತ ಹಿರಿಯರು ಹೇಳ್ತಾರೆ. ಎಲ್ಲ ಪುರಾಣಗಳಲ್ಲಿಯೂ ನಾವು ಕೇಳ್ತೀವಿ, ಮೊದಲನೇ ಅಕ್ಷರ ಓಂದಿಂದ ಆರಂಭ ಆಗ್ತಾ ಇತ್ತು ಅಂತ ಹೇಳ್ತಾರೆ. ಆದರೆ ಇಲ್ಲಿನ ಆ ಲಿಂಗಮ್ಮಳಿಗೆ ಅಯ್ಯನವರ ಪಾಠಶಾಲೆಯೊಳಗ ಒಳ್ಳೆಯ ಶಿಕ್ಷಣವನ್ನ, ಇವತ್ತು ನಮ್ಮಲ್ಲಿ ಶಾಣೆಯರಿಲ್ಲ ಅಂತೇನಿಲ್ಲ, ಅದಾರೆ.
ಆದ್ರೆ ನಾವು ಹೆಂಗಾಗೀವಿ ಅಂದ್ರ ತಲೆ ಭಾರ ಆಗ್ಯದ, ಹೃದಯ ಶೂನ್ಯವಾಗ್ಯದ ನಮ್ಮದು. ತಲೆ ಬಹಳ ದೊಡ್ಡದಾಗ್ಯದ, ಶಾಣ್ಯರಾಗೀವಿ ಇಲ್ಲ ಅನ್ನಲ್ಲ, ಆದರ ಹೃದಯ ಬಹಳ ಶೂನ್ಯವಾಗ್ಯದ. ಅದಕ್ಕ ಬರೀ ತಲೆ ಭಾರ ಆದ್ರ ಪ್ರಯೋಜನವಿಲ್ಲ, ಅದರ ಜೊತೆಗೆ ಹೃದಯನ ಸ್ವಲ್ಪ ಅರ್ಥ ಮಾಡಿಕೊಳ್ಳುವ ವಿದ್ಯೆ ಸಂಸ್ಕೃತಿಗಳು ಬೇಕಾಗ್ಯಾವ. ಅಂತ ವಿದ್ಯೆಯನ್ನ ಇಲ್ಲಿ ಎಲ್ಲಿ ಸನ್ನಿಧಾನದೊಳಗ ಅಯ್ಯನವರ ಪಾಠಶಾಲೆಯೊಳಗ ಈ ಲಿಂಗಮ್ಮಳಿಗೆ ಆ ವಿದ್ಯೆಯನ್ನ ಗುರುಮುಖೇನ ಗುರುಮುಖೇನ ಆ ವಿದ್ಯೆಯನ್ನ ಆರಂಭ ಮಾಡಿದಾರ. ಶಾಣ್ಯರ್ ಇರ್ಬೇಕ್ರಿ, ಆದ್ರೆ ಕೆಡಿಸೋ ಶಾಣ್ಯರ್ ಇರಬಾರ್ದ್ರಿ. ನಮ್ಮಲ್ಲಿ ಬಹಳ ಜನ ಶಾಣ್ಯರದಾರ ಇಲ್ಲನಲ್ಲ. ಈ ಪಂಡಿತರೊಳಗ ಎರಡು ನಮೂನಿ ಪಂಡಿತರದಾರಂತ. ಒಂದ ಆಕಳ ಜಾತಿ ಪಂಡಿತರಿ, ಇನ್ನೊಂದು ಕ್ವಾಣದ ಜಾತಿ ಪಂಡಿತರದಾರಂತ ನಮ್ಮಲ್ಲಿ. ಆಕಳ ಜಾತಿಯ ಪಂಡಿತರ ಬೇಕಾಗ್ಯಾರ ವಿನ ಕ್ವಾಣದ ಜಾತಿಯ ಪಂಡಿತರ ನಮಗೆ ಬೇಕಾಗಿಲ್ಲ. ಎಲ್ಲೆರೆ ಆ ಹೊಲದಾಗ ಒಡ್ಡಿನ ಬಾಯಾಗ ನೀರ್ ನಿಂತಿರ್ತಾವ. ಆ ನೀರಡಿಸಿರುವಂತ ಒಂದು ಆಕಳ ನೀರ್ ಕುಡಿಯಾಕ ಹೋಗ್ತದ. ಅದ ನೀರು ಕುಡಿಯಾಕ ಹೋಯ್ತು ಅಂದ್ರ ಆಕಳ ಏನ್ ಮಾಡ್ತದ್ರಿ? ನೀರಿನ ದಂಡಿಗೆ ನಿಂತುಕೊಂಡ ನೀರಿನ ದಂಡಿಗೆ ನಿಂತುಕೊಂಡ ಆ ಒಡ್ಡಿನ ಬಾಯಾಗೆ ನೀರ್ ಅದಾವಲ್ಲ, ತಿಳಿಯಾಗಿರುವಂತ ನೀರ್ ಕುಡದ ಮೇಯಾಕ್ ಹೋಗ್ತದ. ಹೀಗಿರೋದು ಒಂದು ಪಂಡಿತರ ಲೆಕ್ಕ. ಇನ್ನ ಅದೇ ಕ್ವಾಣಕ್ಕ ನೀರಡಿಕೆ ಆಗಿತ್ತಂದ್ರ ಅದನ್ನು ಅದೇ ಒಡ್ಡಿನ ಬಾಯ ನೀರ್ ಕುಡಿಯಾಕ ಹೋಗ್ತ. ನೀರು ಕುಡಿಯಾಕ ಹೋಯ್ತು ಅಂದ್ರ ಅದು ಮೊದಲ ದಂಡಿಗೆ ನಿಂತುಕೊಂಡ ನೀರು ಕಲಕ ಮಾಡ್ಲಾರ್ದಂಗ ತಿಳಿ ನೀರು ಕುಡಿಯಲ್ರಿ ಅದು. ಅದ್ರ ಗುಣಧರ್ಮ ಏನ? ಹೋಗಿ ನೀರಾಗ ದಪ್ಪಂತ ಬೀಳೋದು, ನೀರೆಲ್ಲ ರಾಡಿ ಮಾಡೋದು, ನೀರೆಲ್ಲ ಹೊಲಸು ಮಾಡೋದ, ಆಮೇಲೆ ಕುಡಿಯೋ ಕೆಲಸ ಮಾಡ್ತದ. ಹಂಗ ಸಮಾಜದೊಳಗ ಇಂಥ ಪಂಡಿತರು ನಮ್ಮಲ್ಲಿ ಅದ. ಸಮಾಜಕ್ಕ ಏನ್ ಬೇಕಾಗ್ಯದ, ಯಾವ ಮಾರ್ಗ ಹೇಳ್ಬೇಕಾಗ್ಯದ, ಯಾವ ನೀತಿ ಹೇಳ್ಬೇಕಾಗ್ಯದ, ಅದನ್ನ ಹೇಳಿದ್ರ ಸಮಾಜ ಸ್ವಾಸ್ಥ್ಯವಾಗಿ ಇರ್ತದ. ಇಲ್ಲದೆ ಸಮಾಜದಾಗ ಇಲ್ಲದ ಒಂದು ಕಲ್ಲು ಒಗೆದು ಬಿಟ್ಟೇವಂದ್ರ ಇಡೀ ಸಮಾಜನೇ ಛಿದ್ರವಾಗುವಂತ ಬದುಕುಗಳನ್ನ ಪಂಡಿತರು ನಮ್ಮಲ್ಲಿ ಅದ. ಅದಕ್ಕ ಇಲ್ಲಿ ಎಂಥ ವಿದ್ಯೆಯನ್ನ ಗುರುಮುಖೇನ ಲಿಂಗಮ್ಮ ಕಳ್ತಾರೆ ಅಂದ್ರೆ ಒಳ್ಳೆಯ ಸಂಸ್ಕೃತಿಯ ಪರವಾಗಿರುವ ವಿದ್ಯೆಯನ್ನು ಕಲಿಯುತ್ತಾರೆ.
ವಿದ್ಯೆ ಅಂದ್ರೆ ಹೆಂಗಿರ್ಬೇಕ್ರಿ? ಇನ್ನೊಬ್ಬರಿಗೆ ಹರಿಸ್ಬೇಕು, ಪ್ರೀತಿ ಮಾಡ್ಬೇಕು, ಬಿದ್ದವರಿಗೆ ಎತ್ತಬೇಕ, ಅದಕ್ಕೆ ವಿದ್ಯಾ ಅಂತ ಕರೆದ. ನಮಗ್ ಹೆಂಗಾಗ್ಯದಂದ್ರೆ ವಿದ್ಯಾ ಇನ್ನೊಬ್ಬರನ್ನ ಸೋಲ್ಸಾಕಾಗ್ಯಾದ, ಇನ್ನೊಬ್ಬರನ್ನ ಹರ್ಸಾಕ್ ಆಗಲ್ಲಾಗ್ಯಾದ. ಏ ಅವ್ರನ್ನ ಸೋಲ್ಸೀನಿ, ಇವ್ರನ್ನ ಸೋಲ್ಸೀನಿ, ಸೋಲ್ಸದ ವಿದ್ಯೆ ಅಲ್ಲ. ನಿಮಗಿಂತ ಸಾವಿರ ಮಾತುಗಳನ್ನು ಹೇಳ್ತೀನಿ ನಾ, ವಿದ್ಯಾ ಸೋಲ್ಸ್ಲಿಕ್ಕಲ್ಲ. ಒಬ್ಬ ಬಹಳ ದೊಡ್ಡ ಪಂಡಿತ ಹುಬ್ಬಳ್ಳಿಯ ಸಿದ್ಧಾರೂಢರ ಹತ್ರ ಹೋಗಿದನ. ಸಿದ್ಧಾರೂಢರು ಶಾಸ್ತ್ರ ಹೇಳಾಕತ್ತಿದ್ರು. ಏನ್ ಶಾಸ್ತ್ರ ಹೇಳಾಕತ್ತಿದ್ರ, ಏನ್ ಕರ್ಮ ನಾವು ಮಾಡ್ತೀವಿ, ಕರ್ಮ ಭೋಗಿಸ್ಬೇಕು ಅಂತ ಹೇಳುದು. ನಾವು ಏನ್ ಕರ್ಮ ಮಾಡ್ತೀವಿ, ಒಳ್ಳೇದು ಮಾಡಿದ್ರ ಒಳ್ಳೇದು, ಕೆಟ್ಟದ್ ಮಾಡಿದ್ರ ಕೆಟ್ಟದ್ದ. ಏನ್ ಕರ್ಮ ಮಾಡ್ತೀವಿ ಆ ಕರ್ಮ ಭೋಗಿಸ್ಬೇಕು ಅಂತ ಹೇಳಾಕತ್ತಿದ್ರು. ಯಾವಾಗ ಹಿಂಗ ಹೇಳಿದ್ರ ಆಗ ಎಲ್ಲರನ್ನ ಸೋಲಿಸಿ ಆ ಪಂಡಿತನ ಈ ಶಾಸ್ತ್ರ ಕೇಳದ. ಕೇಳಿ ಸಿದ್ಧಾರೂಢರಿಗೆ ಒಂದು ಪ್ರಶ್ನೆ ಮಾಡ್ದ. ಏನ್ ಮಾಡ್ದ? ಏನ್ರಿ ಸಿದ್ಧಾರೂಢ, ನಮ್ಮ ಕರ್ಮ ನಾವು ಭೋಗಿಸ್ಬೇಕೇನಂದ. ಹೌದಪ್ಪ, ನಾವ್ ಏನು ಮಾಡೀವಿ ಅದು ಉಣ್ಬೇಕು. ಮನ್ಯಾಗ ರೊಟ್ಟಿ ಮಾಡಿದ್ರ ರೊಟ್ಟಿ ಉಣ್ಬೇಕು, ಚಪಾತಿ ಮಾಡಿದ್ರ ಚಪಾತಿ ಉಣ್ಬೇಕ. ಏನ್ ಮಾಡೀವಿ ಕರ್ಮ ಉಣ್ಬೇಕು ಅಂದ್ರೆ ಸಿದ್ಧಾರೂಢ. ಶಾಣೆತನ ಹೇಳ್ತೀನಿ ನಿಮಗ. ಅವಾಗ ಅವ ಅಂದ್ರಂತ, ಏ ನಮ್ಮ ಕರ್ಮ ನಾವು ಭೋಗಿಸ್ಬೇಕು ಅಂದ್ರ ನನ್ನೊಂದು ಪ್ರಶ್ನೆ ಅಂದ ಅವ ಪಂಡಿತ್. ಏನಂದ್ರ ಸಿದ್ಧಾರೂಢ, ಏನಿಲ್ಲ, ನನಗ ವಯಸ್ಸಿಗೆ ಬಂದಿರುವಂತ ಮಗಳದಾಳ, ಹದಿನೆಂಟು ಇಪ್ಪತ್ತು ವರ್ಷದ ಮಗಳದಾಳ, ನನ್ನ ಮಗಳು ಕೂಡ ನಾ ಲಗ್ನ ಆಗ್ಬೇಕಂತೀನಿ, ಬರ್ತಾರೆ ಅಂತ ಕೇಳದವ. ಏನ್ ಹೇಳ್ಯಾರ ಆರೂಢರು? ನಮ್ಮ ಕರ್ಮ ನಾವು ಭೋಗಿಸ್ಬೇಕಂದಾರ, ನಾವು ಮಾಡಿದ್ದ ನಾವು ಉಣ್ಬೇಕಂದಾರ. ಹಂಗಾದ್ರ ಆ ಕರ್ಮದ ಫಲವೇ ನನ್ನ ಮಗಳು, ನನ್ನ ಮಗಳು ಕೂಡ ಲಗ್ನ ಆಗ್ತೀನಿ, ಅದಕ್ಕೆ ಹ್ಯಾಗ ಬರ್ತಾರೆ ಏನು ಅಂತ ಕೇಳೋದು. ಅಂದ್ರೆ ಇದು ಒಂದು ನಮ್ನಿ ಶಾಣೆರೇ ನಮ್ಮಲ್ಲಿ. ಸಿದ್ಧಾರೂಢರ ಮೈಯೆಲ್ಲ ಬೆವತ್ತು ಹೋಯ್ತು. ಆಗ ಸಿದ್ಧಾರೂಢರ ಅಟ್ಟೇ ಲೌಕಿಕ ಜ್ಞಾನಿಗಳಿದ್ರ, ಅಪ್ಪ ಈ ಪ್ರಶ್ನೆಗೆ ನಾಳೆ ಮುಂಜಾನೆ ಉತ್ತರ ಹೇಳ್ತೀನಿ ಅಂದ್ರ. ಈ ಪ್ರಶ್ನೆಗೆ ಈಗ ಬೇಡ, ನಾಳೆಗೆ ಮುಂಜಾನೆ ಹೇಳ್ತೀನಿ ಅಂತ ಹೇಳಿ ಅದಕ್ಕ ಆ ವ್ಯಕ್ತಿಯನ್ನ ಮಠದಾಗ ಇಟ್ಕೊಂಡ ಹೊಟ್ಟೆಂಬ ಊಟ ಮಾಡಿಸಿದ್ರ ಮಲ್ಕೊಂಡ. ಮುಂಜಾನೆ ಎದ್ದ ಆ ಪಂಡಿತ ಕೈಯಾಗ ಒಂದ್ ದೊಡ್ಡ ತಂಬಿಗೆ ತಗೊಂಡ ಬಹಿರ್ದೇಶಕ್ಕೆ ಹೋದ, ಹೊರಗಡೆ ಹೋದ.
ಆ ವ್ಯಕ್ತಿ ಹೊರಗಡೆ ಹೋಗಿ ಆಶ್ರಮಕ್ಕೆ ಬಂದ, ಕೈ ತಕ್ಕೊಂಡ. ಸಿದ್ಧಾರೂಢರು ಕರೆದ್ರ ಅವನಿಗೆ. ಕರೆದು ಕೇಳ್ತಾರ, ನಿನ್ನೆ ಪ್ರಶ್ನೆ ಕೇಳಿದ್ಯಲ್ಲಪ್ಪ, ಅದಕ್ಕೆ ಉತ್ತರ ಹೇಳಲೇನು ಅಂತ ಕೇಳಿದ್ರು. ನಿನ್ನ ಪ್ರಶ್ನೆಗೆ ನಾ ಉತ್ತರ ಹೇಳಲೇನು ಅಂದಗಳಿಗೆ ಆಗ ಪಂಡಿತಂದ, ಮತ್ತ ಉತ್ತರ ಹೇಳೋ ಸಲುವಾಗಿನೇ ನೀವು ಕೇಳಿ ನಾ. ಆಗ ಸಿದ್ಧಾರೂಢರಂದ್ರ, ನಿನ್ನೆ ನೀವು ಈ ಆಶ್ರಮದಾಗ ಏನು ಮಾಡೀರಿ ಅಂದ್ರು. ಏ ನಿನ್ನೆ ನಿಮ್ಮ ಆಶ್ರಮದಾಗ ಹೊಟ್ಟೆ ತುಂಬಾ ಊಟ ಮಾಡೀನಿ ಅಂದ್ರು. ಮತ್ತ ಆ ತುಂಬಾ ಊಟ ಮಾಡೀರಿ ಅಂದ್ರ ಈಗ ಮುಂಜಾನೆ ಎದ್ದು ಎಲ್ಲಿಗೆ ಹೋಗಿದ್ರಿ ಅಂದ್ರ, ಏ ಮುಂಜಾನೆ ಎದ್ದು ಕೈಯಾಗ ದೊಡ್ಡ ತಂಬಿಗೆ ತಗೊಂಡ ಬಹಿರ್ ದೇಶಕ್ಕೆ ಹೋಗಿದ್ದೆ, ಹೊರಗಡೆ ಹೋಗಿದ್ದೆ. ಅಲ್ಲೇನು ಹೊರಗಡೆ ಹೋಗಿ ಮಲ ವಿಸರ್ಜನೆ ಮಾಡಿ ಬಂದಿರಲ್ಲ, ಅದು ಯಾರ್ದು ಅಂತ ಕೇಳಿದ್ರು. ನಿನ್ನೆ ಏನು ನೀವು ಉಂಡೀರಿ, ಆ ಉಂಡಿದ ಮಲಕ ಫಲವೇ ಇವತ್ತು ಕರ್ಮವಾಗಿ ಬಿದ್ದಾರ. ಅದನ್ನ ತಿನ್ನಾಕ ಬರ್ತಿದ್ರ ನಿನ್ನ ಮಗಳು ಕೂಡ ಲಗ್ನ ಆಗು ಪಂಡಿತ ಅಂದ್ರಂತ ಅವ್ರು. ನಾ ಇಂಥ ಮಾತುಗಳ ನಿಮಗೆ ಯಾಕೆ ಹೇಳ್ತೀನಿ ಅಂದ್ರ, ಇಂಥ ಪಂಡಿತರು ನಮ್ಮಲ್ಲಿ ಗೇಣ ಚೂಟಿಗೊಬ್ಬರು ಅದಾರ ನಮ್ಮಲ್ಲಿ.
ನಿರ್ಮಲ ಮನಸ್ಸು ಹೂವಾಗಿದ್ದರು.